ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ, ಇವತ್ತೊಂದು ಹೊಸ ವಿಡಿಯೋ. ಏನು ವಿಡಿಯೋ ಅಂತ ನೀವು ಕೇಳ್ಬೋದು. ಏನು ವಿಡಿಯೋ ಅಲ್ಲ, ನಾನು ಮತ್ತೆ ನಮ್ಮ ಆನೆ ಹೋಯ್ತಾ ಇದ್ದೀವಿ. ಇದೇನಪ್ಪ ಸಂಪತ್ ಬ್ಯಾಗೆಲ್ಲ ಎತ್ತಾಕೊಂಡು ಎಲ್ಲಿಗೆ ಹೋಯ್ತಿದ್ಯಾ ಅಂತ ಅನ್ಕೋಬೇಡಿ. ಎಲ್ಲರೂ ಬ್ಯಾಗ್ ತಗೊಂಡು ಸ್ಕೂಲಿಗೆ ಕಾಲೇಜಿಗೆ ಹೋಯ್ತಾ ಇದ್ರೆ, ನಾನು ಮತ್ತೆ ನಮ್ಮ ಅಣ್ಣ ತಮ್ಮ ಬ್ಯಾಗ್ ಎತ್ತಾಕೊಂಡು ಕಾಡಿಗೆ ಹೋಗ್ತಾ ಇದ್ದೀವಿ. ಅದೇನು ಬೇಜಾರಾಗೋ ವಿಷಯ ಅಲ್ಲ, ಅದು ಬೇರೆ ವಿಷಯ. ಆದರೆ ಇದು ಒಂಥರ ಚೆಂದ ಇದೆ. ನೀರಿಲ್ಲಲ್ಲ, ತುಂಬ ಕಾಡಲ್ಲೆಲ್ಲ ನೀರು ಸಿಗಲ್ಲ ಅಂದ್ಕೊಂಡು ನೀರು ತಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿದ್ರೆ ಬಿಟ್ಟು ಬಿಟ್ಟು ಮಳೆ ಬರುತ್ತೆ. ಹಂಗೆ ಹೋಗಿ ಇವತ್ತು ಸೊಪ್ಪು ಕಡೆಯಂಗಿಲ್ಲ, ಏನಕ್ಕಂದ್ರೆ ನಿನ್ನೆನೇ ತಗೊಂಬಂದ್ಬಿಟ್ಟು ಎರಡು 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 ಗಡ್ಡು ತಗೊಂಬಂದು, ಹಂಗಾಗಿ ಇವತ್ತು ಸೊಪ್ಪು ಕಡಂಗಿಲ್ಲ. ಇಲ್ಲೇ ಬಿಟ್ಬಿಟ್ಟು ಇಲ್ಲೇ ಮೇಯ್ಸೋಣಂತ. ಏನಕ್ಕಂದ್ರೆ ಕಾಡಾನೆ ಬೇರೆ ಬಂದಿದೆ, ಅದ್ರ ಹತ್ರ ತಗೊಳಾಕೊಂಡ್ರೆ ಅದು ಬೇರೆ ಒಂದು ದೊಡ್ಡ ಮ್ಯಾಟ್ರು. ನಮ್ಮ ಅಣ್ಣ ತಮ್ಮ ಬೇರೆ ಹೋಯ್ತಾವನೆ, ಏನು ಮಾಡೋಣ ಹೇಳಿ, ನಮ್ದು ಹಿಂಗೇನೆ. ಮತ್ತೆ ನನಗೆ ಏನಂದ್ರೆ ಸುಮ್ ಸುಮ್ಮನೆ ವಿಡಿಯೋ ಮಾಡ್ತಾ ಇದ್ರೆ ಏನಾದರೂ ಅನ್ಕೋಬಿಡ್ತಾರೆ, ಇವ್ನ ಕ್ಯಾಮೇ ಇಲ್ಲ, ಅದಕ್ಕೆ ವಿಡಿಯೋ ಮಾಡ್ಕೊಂಡು ಪರದಾಡ್ತಾವನೆ ಹೋಯ್ತಾವನೆ ಅಂದ್ರೆ ಅನ್ಕೋಬಿಡ್ತಾರೆ ಅನ್ಕೊಂಡು ಸುಮ್ಮನೆ ಮಾಡಲ್ಲ. ಆದರೂ ಪರವಾಗಿಲ್ಲ, ಮಾಡೋಣ ಬನ್ನಿ. ನನ್ನ ನನ್ನ ವಿಡಿಯೋ ನೋಡೋರು ತುಂಬ ಜನ ಇದ್ದಾರೆ, ನಮ್ಮ ಮನೆ ನೋಡೋರು ತುಂಬ ಜನ ಇದ್ದಾರೆ. ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ, ಏನಾದರೂ ಹೇಳ್ಕೊಳ್ಳಿ, ಏನಾದರೂ ಬೇಕಲ್ಲ ಹೋಯ್ತಾ ಇರ್ಬೇಕಷ್ಟೇ. ಏನಂತೀರ? ಆನೆ ನಡೆದಿದೆ ದಾರಿ ಅಂತ ದೊಡ್ಡವರೇ ಹೇಳ್ತಾರೆ. ನಮಗೆ ಅದೇ ಥರ ಇನ್ನು ಮುಂದೆ ನಾವು ಸುಮ್ಮನೆ ಹೋಯ್ತಾ ಇದೀವಿ, ಬರ್ತಾ ಇದೀವಿ ಅಷ್ಟೇ, ಇನ್ನೇನಿಲ್ಲ. ಹಾಗೆ ಇವತ್ತೇನು ಊಟ ಅಂತ ಕೇಳಿದ್ರೆ, ಇವತ್ತು ಒಂದು ಒಳ್ಳೆ ಅನ್ನ ಮಾಡಿ, ಒಂದು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬಿಡಿಸಿ, ಒಂದು ಒಳ್ಳೆ ಚಟ್ನಿ ಎಲ್ಲ ಮಾಡಿ, ಹಂಗೆ ಒಂದು ಪ್ಲೇಟ್ ಚೆನ್ನಾಗಿ ಹೊಡೆದು ಹೋಗ್ತಾ ಇರೋದು. ಇವಾಗ ಮಧ್ಯಾಹ್ನ ಊಟ ಮಾಡಲ್ಲ, ಏನಕ್ಕಂದ್ರೆ ಅಭ್ಯಾಸ ಆಗೋಯ್ತು. ಊಟ ತಗೋಬೋದು, ಆದರೆ ಊಟ ತಗೊಂಡು ಹೋಗಲ್ಲ. ಏನಕ್ಕಂದ್ರೆ ಮುಂಚೆಯಿಂದನೂ ಅದು ರೂಢಿ ಆಗೋಯ್ತು. ಇವಾಗ ಮಧ್ಯಾಹ್ನ ಟೈಮ್ ತಿಂದು ತಿಂದು ಮಧ್ಯಾಹ್ನ ಟೈಮ್ ತಿಂದರೆ, ಇವಾಗ ಮಧ್ಯಾಹ್ನ ಟೈಮ್ ತಿಂದರೆ ಸಾಯಂಕಾಲಕ್ಕೆ ಊಟನೇ ಮಾಡೋಕ್ಕಾಗಲ್ಲ. ಆ ಕಾರಣದಿಂದನೇ ನಾವು ಮಧ್ಯಾಹ್ನ ಊಟ ಮಾಡೋದೇ ನಿಲ್ಲಿಸ್ಬಿಟ್ಟಿದ್ದೀವಿ ನಿಲ್ಲಿಸ್ಬಿಟ್ಟಿದ್ದೀನಿ ನಾನು, ಏನಕ್ಕೆ ಸುಮ್ಮನೆ ಅಂತ. ಈ ಫೋನ್ ಬೇರೆ ಇದಾಗ್ತಾ ಇರ್ಬೋದು, ಅಲ್ಲಾಡ್ತಾ ಇರ್ಬೋದು, ಯಾರು ಬೇಜಾರು ಮಾಡ್ಕೋಬೇಡಿ. ಬನ್ನಿ, ಹಿಂಗೆ ಹೋಯ್ತಾ ಇರೋದೆ. ಇದೇ ನಮ್ಮ ಒಂದಿದು, ಅದರಲ್ಲೇನು ಕಷ್ಟ ಏನಿಲ್ಲ, ನಮ್ಗೆ ಅಡ್ಜಸ್ಟ್ಮೆಂಟ್ ಆಗಿದೆ. ಈ ಕಡೆ ಕೈ ಇಟ್ಕೊಳ್ತೀನಿ ರೀ. ಮತ್ತು ಇನ್ನೊಂದು ವಿಷಯ ಏನಂದರೆ, ನಿಮ್ಗೆ ಹೇಳೋದು ಮರ್ತುಬಿಟ್ಟೆ, ಏನು ಹೇಳಕ್ಕೆ ಬಂದಲ್ಲ, ಅದೇ ನಮಗೆ ಅದೇ ಡೈಲಿ ಟೈಮ್ ಊಟ ಮಾಡಿ ಅಭ್ಯಾಸ ಆಗ್ಬಿಟ್ಟಿದೆ. ಹಂಗಾಗಿ ನಂಗೆ ಹಸಿವು ಗೊತ್ತಾಗಲ್ಲ, ಹಸಿವು ಅನ್ನೋದೇ ಇಲ್ಲ ನಿಜ ಹೇಳ್ಬೇಕಂದ್ರೆ ಮಧ್ಯಾಹ್ನ ಟೈಮಲ್ಲಿ. ಯಾವಾಗನೋ ಒಂದು ಟೈಮಲ್ಲಿ ನಾವು ಒಂದೊಂದು ಸತಿ ತಗೊಂಡೋಗ್ತೀವಿ. ಬೆಳಗ್ಗೆ ಊಟ ಮಾಡಿಲ್ಲ ಅಂದರೆ ಮ ಅದನ್ನ ತಗೊಂಡೋಗಿ ಒಂದು ಹತ್ತು ಹತ್ತಲ್ಲ ಹತ್ತು ಹೋಗೋದೇ ಹತ್ತು ಗಂಟೆ ಆಗುತ್ತೆ, ಒಂದು ಹನ್ನೆರಡು ಗಂಟೆಗೆಲ್ಲ ತಿಂದ್ಬಿಡ್ತೀವಿ, ಅದು ಬೆಳಗ್ಗೆದೇ ಆಗೋಯ್ತದೆ. ಹಂಗಾಗಿ ಮಧ್ಯಾಹ್ನ ಊಟ ಮಾಡಲ್ಲ. ಏನಕ್ಕೆ ಆನೆ ಮೇಲೆ ಹತ್ತಿಲ್ಲ, ಏನಕ್ಕೆ ತಾವು ಹೋಯ್ತಿದ್ಯಾ ನಡ್ಕೊಂಡಂದ್ರೆ, ಸುಮ್ಮನೆ ಏನಕ್ಕೆ ಅವ್ನ ಮೇಲೆ ಕೂತ್ಕೊಂಡತೆಗೆ ತೊಡೆ ಗಿಡ ಎಲ್ಲ ಏನು ಬರ್ದಂಗೆ ಆಗ್ಬಿಟ್ಟೈತೆ.
ಸುಮ್ಮನೆ ನಡ್ಕೊಂಡೇ ಹೋಗೋಣ ಅಂತ ಹೇಳ್ಕೊಂಡು ನಡ್ಕೊಂಡೇ ಹೋಯ್ತಾ ಇರೋದು ಇವಾಗ ಸದ್ಯಕ್ಕೆ. ಏನಕ್ಕೆ ಸುಮ್ಮನೆ ಅಂತ ಏನಕ್ಕೆ ಹೇಳಿ, ಅವನ ಮೇಲೆ ಕೂತು ಕೂತತೆಗೆ ಎರಡು ಕಾಲು ನೋವು ಆಗ್ಬಿಟ್ಟೈತೆ. ಹಂಗಾಗಿ ನಡ್ಕೊಂಡೇ ಹೋಗೋದು ನಾನು. ನೋಡಿದ್ರೆ ನಾನು ಮತ್ತೆ ನಮ್ಮ ಅಣ್ಣ ತಮ್ಮ ಹೋಗ್ತಾ ಇದೀವಿ, ನೋಡ್ತಾ ಇರ್ಬೋದು ನೀವು, ನೋಡಿರ್ತೀರಲ್ಲ. ನಮ್ಮ ಕಾವಡಿ ಎಲ್ಲಿ ಅಂತ ಕೇಳಿದ್ರೆ ಅವ್ರಿಗೇನೋ ಮನೇಲಿ ಏನೋ ಮನೆ ಕೆಲಸ ಮಾಡ್ಬೇಕಂತ ಹೇಳ್ಬಿಟ್ಟು ಅಲ್ಲೇ ಆಲ್ಟ್ ಆಗ್ಬಿಟ್ರು. ಸರಿ ಅಪ್ಪ ಅಂತ ನಾವೇ ಹೋಗ್ತಾ ಇದೀನಿ. ಏನಕ್ಕೆ ಅದು ನಮ್ಮ ಇಷ್ಟ, ಆನೆ ಜೊತೆ ಇರೋದು ಬಿಡೋದು ನಮ್ಮ ಇಷ್ಟ, ಯಾರನ್ನು ಹೇಳಲ್ಲ. ಅಂದ್ರೆ ನಮ್ಮ ಸೇಫ್ಟಿ ಅಲ್ವಾ. ಇವಾಗ ಯಾ ಎಲ್ಲರೂ ನಮ್ಮ ಥರನೇ ಇರಲ್ಲ. ಕೆಲವರು ಆನೆನ ಬೆಳಗ್ಗೆ ಬಿಟ್ಟುಬಿಟ್ಟು ಸಾಯಂಕಾಲ ಹೋಗಿ ಇಟ್ಕೊ ಬಂದ್ಬಿಡ್ತಾರೆ. ಆದರೆ ನಾನಿಲ್ಲ ಆ ಥರ. ನಾನು ಇಪ್ಪತ್ನಾಲ್ಕು ಗಂಟೆ ನಮ್ಮ ಆನೆ ಥರ ಇರ್ಬೇಕಂತ ಇಷ್ಟಪಡ್ತೀನಿ. ಯಾವಾಗಾದ್ರೂ ಒಂದು ಸತಿ ರಜಾ ಮಾಡ್ತೀನಿ. ಅದು ರಜಾ ಮಾಡೋದು ಒಂದು ಕಷ್ಟ. ಏನಕ್ಕಾದ್ರೆ ಸಾಮಾನು ತಗೊಬರ್ಬೇಕು, ಮನೆ ಸಾಮಾನು ಅಂತ ಹೇಳೋ ಟೈಮಲ್ಲಿ ರಜಾ ಮಾಡ್ತೀನಿ. ಬರೋದೇ ಸಾಯಂಕಾಲ ಆಗೋಯ್ತದಲ್ಲ, ಹಂಗಾಗಿ ಬೆಳಗ್ಗೆನೇ ಹೋಗಿ ತಗೊಬಂದು ಬಿಡ್ತೀನಿ. ಹಂಗೆ ನಮ್ಮ ಆನೆನ ಆನೆ ಜೊತೆ ಇರೋಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದರೆ ಸುಮ್ಮನೆ ಮನೇಲಿ ಇದ್ರೆ ತಲೆ ಬಿಸಿ, ತಲೆ ಬಿಸಿ ಅಂತಲ್ಲ, ಸುಮ್ಮನೆ ಏನಕ್ಕೆ. ಹಂಗಾಗಿ ನಮ್ಮ ಆನೆ ಜೊತೆ ಇರ್ತೀವಿ. ಇನ್ನೊಂದು ಸೇಫ್ಟಿ. ಮತ್ತು ಇನ್ನೊಂದು ತುಂಬ ಜನ ಕಮೆಂಟ್ ಮಾಡಿದರೆ ಏನಂದರೆ, ಗಾಳಿ ತುಂಬ ಈ ಕಡೆ ಹೊಟ್ಟೆ ಸಮ ಹೋಗಿ ಸೇರ್ಕೊಬಿಟ್ರೆ ಸರಿ ಆಗುತ್ತೆ. ಏಯ್ ನನ್ನ ಮೇಲೆ ನಡಿ, ಸಮ ಸೇರ್ಕೊಬಿಟ್ರೆ ಗಾಳಿ ಸೌಂಡ್ ಸೌಂಡ್ ಕಮ್ಮಿ ಆಗುತ್ತೆ. ಇನ್ನೊಂದು ಏನು ವಿಷಯ ಅಂದರೆ, ಅದೇ ವಿಷಯ ಏನಪ್ಪ, ಏನು ಹೇಳಕ್ ಬಂದಲ್ಲ, ಏನು ಹೇಳಕ್ ಬಂದೆ, ಅದೇ ಅವ್ರವ್ರದ್ದು ಇಷ್ಟ ಅದು. ಹ್ಞೂ ಇನ್ನೊಂದು ಏನಂದರೆ, ಇವಾಗ ನಾನು ವೀಡಿಯೋ ಮಾಡ್ತಾ ಇದ್ದೀನಲ್ಲ, ಇದು ಮುಂದೆ ಕ್ಯಾಮ್ರಾದಿಂದ ವೀಡಿಯೋ ಮಾಡ್ತಾ ಇಲ್ಲ, ಸೆಲ್ಫಿಲಿ ವೀಡಿಯೋ ಮಾಡ್ತಾ ಇಲ್ಲ. ಏನಕ್ಕಂದರೆ ಸೆಲ್ಫಿನೇ ಡಿಸ್ಪ್ಲೇ ಹೋದಂದ್ರೆ ಸೆಲ್ಫಿ ಹೋಯ್ತದು, ಚೆನ್ನಾಗಿ ಕ್ಲಿಯರಾಗಿ ಬರ್ತಾ ಇಲ್ಲ. ಆ ಕಾರಣ ಏನು ಮಾಡ್ತಿದ್ದೀನಿ, ಫೋನ್ನ ಉಲ್ಟಾ ತಿರುಗಿಸಿ ಹಿಡ್ಕೊಂಡು ಮಾತಾಡ್ತಿದ್ದೀನಿ. ಅಂದರೆ ಮುಂದೆ ಕ್ಯಾಮರಾ ಕ್ಲಿಯರ್ ಆಗಿ ಸ್ವಲ್ಪ ಕ್ಲಿಯರ್ ಆಗಿದೆ, ಆ ಕಾರಣದಿಂದನೇ ಫೋನ್ನನ್ನೇ ಉಲ್ಟಾ ಹಿಡ್ಕೊಂಡು ಮಾತಾಡ್ತಿದ್ದೀನಿ. ಅದಕ್ಕೆ ಕರೆಕ್ಟಾಗಿ ಮುಖ ಡೈರೆಕ್ಷನ್ ಅಂದರೆ ಮುಖ ಕರೆಕ್ಟಾಗಿ ಬರೋಕೆ ಹೆಂಗೆ ಮಾತಾಡ್ತಿದ್ದೀನಿ ಅಂದರೆ, ನನ್ನ ಫೋನ್ ಹಿಂದೆ ನನ್ನ ಮುಖನೇ ಕಾಣುತ್ತೆ, ಒಂಥರ ಕನ್ನಡಿ ಥರ ಇದೆ ಅದರದ್ದು ಹಿಂದೆ ಇದು ಬಾಡಿ. ಹಂಗಾಗಿ ನನ್ನ ಮುಖ ನನಗೆ ಕಾಣುತ್ತೆ. ಆ ಒಂದು ಅಂದಾಜಲ್ಲಿ ಹಿಡ್ಕೊಂಡು ನಾನು ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ ಅಷ್ಟೇ. ಹ್ಞೂ ಇವ್ನು ನೋಡಿದ್ರೆ ಸರ್ಕಸ್ ಮಾಡ್ತಾವನೆ ನಮ್ಮ ಆನೆ. ಏನಕ್ಕೆ ಹಂಗೆ ಉಚ್ಕೊಳ್ತಾವನೆ ಅಂದರೆ ಮೈ ಕೈಯೆಲ್ಲ ಕಷ್ಟ ಇರ್ತದೆ, ಹಿಂಗೆ ಉಚ್ಕೊಬಿಟ್ಟು ಹೋಗಿ ಕೆಸ್ರು ಹಾಕೊಂಡ್ಬಿಡ್ತಾನೆ. ಅದೇ ಒಂದು ಕಾರಣದಿಂದಾನೆ ಕೆಸ್ರು ಹಾಕೊಂಡು ಗೌಜಿ ಮಾಡ್ಬೇಕಲ್ಲ, ಅದಕ್ಕೆ ಹಿಂಗೆ ಉಜ್ಜಾಡ್ತಾ ಇರ್ತಾನೆ. ನೋಡ್ತಾ ಇರ್ಬೋದು ನೀವು. ನಿನ್ನೆನೂ ಫುಲ್ ಕೆಸರು ಹಾಕಿದ್ದ, ಕೆಸರಲ್ಲೇ ಕೂತ್ಕೊಂಡ್ಬಂದಿದ್ವಿ. ಈ ಏನಪ್ಪ ಡೈಲಿ ಇದೇ ಬಟ್ಟೆಯಲ್ಲಿ ವೀಡಿಯೋ ಮಾಡ್ತೀನಿ ಅಂತ ಕೇಳಿದ್ರೆ ನಿಮಗೆ ಒಂದೇ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡೋದು ಅಂದರೆ, ಇದು ಕಾಡಿಗೆ ಅಂತಲೇ ನಾನು ಇಟ್ಕೊಂಡಿರೋ ಬಟ್ಟೆ. ಡೈಲಿ ಕಾಡಲ್ಲಿ ಇರ್ತೀನಲ್ಲ, ಅದಕ್ಕೆ ಡೈಲಿ ಇದೇ ಬಟ್ಟೆ ಯೂಸ್ ಮಾಡ್ತೀನಿ. ಏನಕ್ಕಂದರೆ ಎಲ್ಲ ಬಟ್ಟೆ ಹಾಕೊಂಡ್ರೆ ಎಲ್ಲ ಅರ್ದು ಎಲ್ಲ ಕಡೆ ಅರ್ಧೋಗ್ಬಿಡ್ತದೆ. ಏನಕ್ಕಂದ್ರೆ ಮುಳ್ಳುಗಳು ಎಲ್ಲ ನಿಮ್ಗೆ ನೋಡಿರ್ತೀರಲ್ಲ ವೀಡಿಯೋ, ನುಕ್ಕೊಂಡು ಹೋಗೋ ಟೈಮಲ್ಲೆಲ್ಲ ಫುಲ್ ಬಟ್ಟೆ ಎಲ್ಲ ಅರ್ಧೋಗ್ಬಿಡ್ತದೆ. ದಿನ ಒಂದೊಂದು ಬಟ್ಟೆ ಹಾಕೊಂಡ್ರೆ ಮುಗೀತ ಮೇಲೆ ಬಟ್ಟೆನೇ ಇಲ್ಲದೆ ಸೊಪ್ಪು ಗಿಪ್ಪು ಮೈಗೆ ಹಾಕೊಂಡು ಸುತ್ತಾಡಬೇಕಾಗುತ್ತೆ. ಆ ಒಂದು ಕಾರಣದಿಂದನೇ ನಾನು ಒಂದು ಕಾಡಿಗೆ ಅಂತಲೇ ಒಂದು ಬಟ್ಟೆ ಇಟ್ಕೊಂಡಿದ್ದೀನಿ. ಹೌದು ಅಷ್ಟೇ ಅಷ್ಟೇ ಒಂದು ಇವತ್ತಿನ ವೀಡಿಯೋ. ಇವತ್ತೇನಂದರೆ ಇಲ್ಲೇ ಬಿಟ್ಬಿಟ್ಟು ಅಲ್ಲೇ ಪಕ್ಕದಲ್ಲೇ ಒಂದು ಇರ್ತೀನಿ, ಅಲ್ಲೇ ಒಂದು ವೀಡಿಯೋ ಮಾಡೋಣ ಇರಿ ಆಯಿತಾ. ಸುಮ್ಮನೆ ಹಿಂಗೆ ಮಾತಾಡ್ಸೋಣ ಅಂತ ಹಿಂಗೆ ವೀಡಿಯೋ ಮಾಡಿದ್ವಿ ಆಯಿತಾ. ನಮ್ಮ ಆನೆ ನೋಡಿರ್ತೀರ, ಸರ್ಕಸ್ ಮಾಡ್ತಾನೆ. ಇದ್ರಲ್ಲಿ ಹೆಂಗಪ್ಪ ಕಾಣೋದು, ಹಿಂಗೆ ಕಾಣ್ತಾ ಇದ್ರೆ ಚೆನ್ನಾಗಿ ಕಾಣ್ತಿರ್ಬೋದು ಅನ್ಕೊಂಡಿದ್ದೀನಿ. ಬಿಟ್ಟಿದ್ಮೇಲೆ ವಿಡಿಯೋ ಮಾಡ್ತೀನಿ ಆಯಿತಾ, ಕೊನೆ ಗಂಟೆ ನಿಮಗೆ ನೋಡಿ ಬನ್ನಿ. ಮತ್ತೆ ಅದೇ ಅದು ಆಗ್ಲೇ ಹೇಳಕ್ ಬಂದೆ, ಹಂಗೆ ಮ ಹಂಗೆ ಸ್ವಲ್ಪ ಮರ್ತೋಗ್ಬಿಡ್ತು. ಇತ್ತೀಚೆಗೆ ಮರು ತುಂಬ ಜಾಸ್ತಿ ಆಗ್ಬಿಟ್ಟೈತೆ. ನಡಿಯಾನೆ ಏನಂದ್ರೆ ಅದೇ ತುಂಬ ಜನ ಕೇಳಿದ್ರೆ ನೀವು ಕಾಡಲ್ಲೇ ಇರ್ತೀರಾ, ಕಾಡಲ್ಲೇ ಇರ್ತೀರಾ, ಕಾಡಲ್ಲೇ ಹೋಯ್ತೀರಾ, ಅವಾಗ ಕಾಡ ಆನೆಗಳು ಒಂಟಿ ಸಲ್ಗ ಬಂದು ಅಟ್ಯಾಕ್ ಮಾಡಿದ್ರೆ ಏನು ಮಾಡ್ತೀರಾ ಅಂತ ನಮ್ಮೊಬ್ಬರು ಕಮೆಂಟ್ ಮಾಡಿದ್ರು ಗೆಳೆಯರು. ಏನು ಮಾಡ್ತೀರಾ ಹೇಳಿ, ಒಂದೇಟು ಸತ್ತೋಗ್ಬಿಡೋದೆ ಅಷ್ಟೇ. ಇನ್ನು ಅಷ್ಟೇ, ತಪ್ಸ್ಕೊಳಕ್ಕೆ ಆಪ್ಷನೇ ಇಲ್ಲ ಅಲ್ಲಿ ಕಾಡಲ್ಲಿ. ಅಷ್ಟು ಬಿದ್ದಿದ್ದು ಓಡ್ ಬರೋಕ್ಕಾಗಲ್ಲ, ದೊಡ್ಡ ದೊಡ್ಡ ಮರನೂ ಇಲ್ಲ ಈ ಕಡೆ. ಅದೊಂದು ಬಿದ್ದಿದ್ದು ಓಡೋಗಿ ಮರ ಥರ ಅಂದರೆ ಸಿಕ್ಕಾಪಟ್ಟೆ ಮುಳ್ಳೇರಿಯಾ, ಮುಳ್ಳು ಮುಳ್ಳುಗಳು ತುಂಬ ನೋಡಿರ್ತೀರಲ್ಲ, ಅಲ್ಲಿ ಎಲ್ಲ ತಪ್ಸ್ಕೊಂಬರೋಕ್ಕೆ ಚಾನ್ಸೇ ಇಲ್ಲ, ಓಡೋಕ್ಕೂ ಚಾನ್ಸೇ ಇಲ್ಲ. ಕಾಡಾನೆ ಆ ಥರ ಅಕಸ್ಮಾತಾಗಿ ಅಟ್ಯಾಕ್ ಮಾಡುತ್ತೆ ಅಂದರೆ, ಅಟ್ಯಾಕ್ ಮಾಡುತ್ತಂದ್ರೆ ನಮ್ಮ ಮೇಲೆ ಇನ್ನೇನಿಲ್ಲ, ಹಂಗೆ ನಿಂತ್ಕೊಬಿಡೋದಷ್ಟೇ. ಓ ತಪ್ಸ್ಕೊಳ್ಳೋಕ್ಕೆ ಟ್ರೈಯೇ ಮಾಡಬಾರ್ದು, ಏನಕ್ಕಂದರೆ ತಪ್ಸ್ಕೊಳ್ಳೋಕ್ಕಾಗಲ್ಲ ಅಷ್ಟೇ. ಪ್ರತಿಯೊಂದು ದಿನನೂ ಪ್ರತಿಯೊಂದು ದಿನನೂ ಆ ಒಂದು ಟೈಮು ನಾವು ಆ ಒಂದು ನಮ್ಮ ಆನೆನ ನೋಡಿದಾಗ ನೋಡಿದಾಗ ಅವನ ಕರ್ಕೊಂಬರೋಕ್ಕೆ ಕಾಡಿಗೆ ಹೋದಾಗ ಅವನ ಜೊತೇಲಿ ಹೋದಾಗೆಲ್ಲ ನಮ್ಮ ಪ್ರಾಣ, ನನ್ನ ಪ್ರಾಣ ಹೋಗಿ ಬರುತ್ತೆ ನಿಜ. ಯಾರಿಗಾದರೂ ಮನುಷ್ಯ ಅಂತ ಹೇಳಿದ್ಮೇಲೆ ಯಾವನಿಗಾದ್ರೂ ಭಯ ಇರಲೇಬೇಕು, ಅದು ಬೇರೆ ವಿಷಯ. ಆದರೂ ನಮ್ಮ ಪ್ರಾಣ ನಮ್ಮ ಪ್ರಾಣದ ಬಗ್ಗೆ ಚಿಂತೆ ಇಲ್ಲ ನನಗೆ. ಇವತ್ತು ಇರ್ತೀವಿ, ನಾಳೆ ಎಷ್ಟೇ ಏನೇ ಮಾಡಿದ್ರು ಒಂದಲ್ಲ ಒಂದಿನ ಮಣ್ಣಿಗೆ ಮಣ್ಣಲ್ಲಿ ಮಣ್ಣೇ ಆಗಬೇಕಾಗುತ್ತೆ. ಅದು ದೊಡ್ಡವರೇ ಹೇಳಿದ ಮಾತು. ಏನಂತಮ್ಮ ಅಷ್ಟೇ, ಹ್ಞೂ ಮಣ್ಣಲ್ಲಿ ಮಣ್ಣೇ ಆಗಬೇಕಾಗಿರೋ ಮಾತು ಅಷ್ಟೇ ನಾನು ಹೇಳಕ್ಕೆ ಬರೋದು. ಏನಕ್ಕಂದರೆ ಯಾವ ಥರ ಏನಾದ್ರು ಅಕಸ್ಮಾತ್ ಏನಾದ್ರು ಆಯ್ತಂದರೆ ಹೋಗ್ತಾ ಇರೋದಷ್ಟೇ, ಇಲ್ಲಿಗೆ ಮೇಲೆಗೆ ಬುಕ್ಕಿಂಗ್ ಅಷ್ಟೇ. ಹಾಂ, ಆದರೆ ನನಗೆ ಇಂಪಾರ್ಟೆಂಟು ಇವಾಗ ನಮ್ಮ ಆನೆ ಮಾತ್ರ, ಅವನಿಗಾಗಿ ಪ್ರಾಣ ಬಿಡೋದಕ್ಕೂ ರೆಡಿನೇ ಅಷ್ಟೇ. ಅಷ್ಟೇ ಹೇಳೋದು ಇಷ್ಟಪಡೋದು ನಾನು ಅಷ್ಟೇ. ಹ್ಞೂ ಅವರು ಕಮೆಂಟ್ ಮಾಡಿದ್ರೆ ಗೊತ್ತಾಗಿರ್ಬೋದು. ಅಂದರೆ ಎಲ್ಲ ಎಲ್ಲ ಆಸೆ ಕನಸನ್ನೆಲ್ಲ ಬಿಟ್ಟು ಈ ಕೆಲಸದ ಮೇಲೆ ನಿಂತ್ಕೊಂಡಿದ್ದೀನಿ. ಆದರೆ ನಾನೇ ಒಂಥರ ಡಿಫ್ರೆಂಟು, ಬೇರೆಯವ್ರ ಥರ ಅಲ್ಲ. ನನ್ನ ಸ್ವಾರ್ಥಕ್ಕಾಗಿ ನಾನು ಕೆಲಸ ಮಾಡಲ್ಲ, ಆನೆಗಾಗಿ ಕೆಲಸ ಮಾಡ್ತಿರೋದು ನಾನು, ಆಯಿತಾ? ಅಷ್ಟೇ ಈ ವಿಡಿಯೋ, ಮತ್ತೆ ಸಿಗೋಣ ಇರಿ. ನೋಡ್ತಾ ಇರ್ಬೋದು, ಇವಾಗನೇ ಅವನ ಕರ್ಕೊಬಂದು ಬಿಟ್ಟೆ. ಆಲ್ರೆಡಿ ಕೆಸರಾಗ್ತಾವನೆ, ಬಿಸಿಲು ಅಂತ ಹೇಳ್ಬಿಟ್ಟು ಕೆಸರಲ್ಲಿ ಆಗ್ತಾ ಇದ್ದಾನೆ. ನೀವು ನೋಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು, ಕೆಸರಲ್ಲಿ ಚೆನ್ನಾಗಿ ಆಟ ಆಡ್ತಾವನೆ. ನಾನು ಇಲ್ಲೇ ಕೂತ್ಕೊಂಡಿದ್ದೀನಿ.
ಕೆಸರು ಏನಕ್ಕೆ ಹಾಕ್ತಾವನೆ, ಕೆಸರಲ್ಲಿ ಏನಕ್ಕೆ ಆಟ ಆಡ್ತಾವನೆ ಅಂತ ಕೇಳಬೇಡಿ. ಏನಕ್ಕಂದ್ರೆ ಗೊತ್ತಿರೋ ವಿಷಯನೇ. ತುಂಬ ಸೊಳ್ಳೆಗಳು ಇದೆ, ಆನೆ ಸೊಳ್ಳೆಗಳು, ತುಂಬ ಬಿಸಿಲಿದೆ. ಆ ಕಾರಣದಿಂದಾನೇ ಕೂಲಾಗಿರಬೇಕು, ತಂಪಾಗಿರ್ಬೇಕಂತ ಕೆಸರು ಹಾಕೊಳ್ತಾನೆ. ಇವನು ಎಲ್ಲೆಲ್ಲ ಹೋಗ್ತು ಹೋಯ್ತಾನೆ ಅಲ್ಲೆಲ್ಲ ನಾನು ಹೋಗ್ತಾನೆ ಇರಬೇಕು. ಇವಾಗ ಹೇಳಿಲ್ವ, ನಾನು ಬರುವಾಗನೇ ಹೇಳಿದೆ ನಿಮಗೆ ಕೆಸರು ಹಾಕ್ಕೊಳ್ತಾನೆ ಅವನು ಅಂತ. ನೋಡಿ ಈ ಕಡೆ ನೋಡ್ತಾವನೆ, ಚೆನ್ನಾಗಿ ಆಟ ಆಟ ಆಡ್ತಾವನೆ. ಅಂದರೆ ಏನಂದರೆ ಸಡನ್ನಾಗಿ ಯಾರಾದ್ರು ನೋಡ್ಬಿಟ್ರೆ ಕಾಡಾನೆ ಅನ್ಕೋಬಿಡ್ತಾರೆ. ಆ ಗಂಟೆ ಹಗ್ಗ ಬಿಚ್ಚಾಕ್ಬಿಟ್ರೆ ಓ ಕಾಡಾನೆ ಬಂದ್ಬಿಟ್ಟೈತೆ ಅಂತ ಎಲ್ಲ ಬಿದ್ದಿದ್ದು ಓಡೋಗ್ಬಿಡ್ತಾರೆ. ನಮ್ಮ ಮನೆಗೆ ಬೇಡಿ ಹಾಕಲ್ಲ, ಚೈನ್ ಮಾತ್ರನೇ. ಆದರೆ ಇದು ಒಂದೇ ಒಂದು ಜಾಗದಲ್ಲಿ ಆನೆಗಳೇ ಹಿಂಗೆ, ಆನೆಗಳಂದರೆ ಒಂದೇ ಕಡೆ ಮೇಯಲ್ಲ, ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಮೇಯ್ತಾ ಇರ್ತವೆ, ಆದರೆ ಒಂದೇ ಕಡೆ ನಿಂತು ಮೇಯಲ್ಲ. ಆ ಥರ ಆನೆಗಳು ಮೇಯೋದು ಅಪರೂಪ. ನಮ್ಮ ಆನೆ ಅಂತೂ ಒಂದು ಜಾಗದಲ್ಲಿ ಮೇಯೋದು ತುಂಬ ಕಷ್ಟ. ಏನಕ್ಕಾದ್ರೆ ಎಲ್ಲ ಕಡೆ ಹೋಗಿ ಹೋಗಿ ಮೇಯ್ತಾ ಇರ್ತಾನೆ. ನೋಡಿ ಒಳ್ಳೆ ಚೆನ್ನಾಗಿ ಆಟ ಆಡ್ತಾವನೆ, ನೋಡ್ತಾ ಇರ್ಬೋದು. ವಿಡಿಯೋ ತುಂಬ ಉದ್ದ ಆದರೂ ನೋಡ್ತೀರಾ, ಲೆಂತ್ ಆದರೆ ನೋಡ್ತೀರಾ ಅಂದ್ಕೊಂಡಿದ್ದೀನಿ. ನೋಡ್ತೀರಂತ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಇನ್ನೊಂದು ಸಮಸ್ಯೆ ಏನಂದರೆ ವಿಡಿಯೋ ಮಾಡೋದು ನನಗೆ ತೊಂದರೆನೇ ಇಲ್ಲ, ಅಪ್ಲೋಡ್ ಮಾಡಬೇಕಂದ್ರೇ ತೊಂದರೆ. ಏನಕ್ಕಾದರೆ ಇಲ್ಲಿ ಅಂತೂ ಇಲ್ಲಿ ಸಿಗೋದೇ ಇಲ್ಲ, ನೆಟ್ವರ್ಕ್ ಸಿಗಲ್ಲ. ನೋಡಿದ್ರಲ್ಲ, ಒಂದು ವಿಡಿಯೋ ಅಪ್ಲೋಡ್ ಆಗೋಕ್ಕೆ ನನಗೆ ಎರಡು ಎರಡು ದಿನನ ಒಂದು ದಿನ ಅಲ್ಲಿ ನೆಟ್ವರ್ಕ್ ಇರೋ ಜಾಗಕ್ಕೆ. ಇದೇನಕ್ಕೆ ಹಿಂಗೆ ಮಣ್ಣಿಗೆ ಇದು ಮಾಡ್ತಾವನೆ ಅಂದರೆ ದಂತ ಶಾರ್ಪ್ ಮಾಡೋಕ್ಕೆ, ಮತ್ತು ಹಾಗೇನೆ ಮಣ್ಣು ತಗೊಂಡು ಮೇಲೆ ಹಾಕ್ಕೊಳ್ಳೋಕ್ಕೆ. ಹ್ಞೂ ನೋಡಿದ್ರಾ?
ಸ್ಟೆಕ್ಕಾಗಿ ಹೋಗಿತ್ತು. ಕೆಸರು ಕಂಡ್ರೆ ಆನೆಗಳಿಗೆ ತುಂಬ ಒಂದು ಖುಷಿ, ಬಿದ್ದು ಒದ್ದಾಡ್ಬಿಡ್ತದೆ. ಮತ್ತು ಇನ್ನೊಂದು ವಿಷಯ ಹಿಂಗೇನೆ ಹೇಳೋಕ್ಕೆ ಅಂತ ನೆನ್ಪು ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ದಯವಿಟ್ಟು. ಏನಕ್ಕಾದ್ರೆ ಈ ಥರದ ವೀಡಿಯೋನೆಲ್ಲ ಯಾರು ಮಾಡಲ್ಲ. ನಾನು ಮಾಡ್ತಾ ಇದ್ದೀನಿ ಅಂದರೆ ತುಂಬ ರಿಸ್ಕ್ ರಿಸ್ಕ್ ತಗೊಂಡೇ ವೀಡಿಯೋ ಮಾಡ್ತಾಯಿದ್ದೀನಿ. ನನಗೆ ಈ ಥರ ಮಾಡೋದ್ರಿಂದ ಪ್ರಾಬ್ಲಮ್ ಇದೆ, ಎಲ್ಲ ಕಡೆಯಿಂದನೂ ಪ್ರಾಬ್ಲಮ್ ಇದೆ. ಆದರೂ ಅದನ್ನ ಲೆಕ್ಕ ಇಲ್ಲದೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ನಿಮಗಾಗಿ. ನೀವು ನನಗೆ ಸಪೋರ್ಟ್ ಮಾಡಲೇಬೇಕಾಗುತ್ತೆ. ದಂತಗಳನ್ನ ಈ ಥರ ಮಣ್ಣಿಗೆ ಹಾಕಿ ಹಿಂಗೆ ಹಿಂಗೆ ತುತ್ತ ಅಂತ ಹೇಳೋದನ್ನ ತುಯ್ತಾ ಇದ್ದರೆ, ಮಣ್ಣಿಗೆ ತುಯ್ತಾ ಇದ್ದರೆ ಅಂದರೆ ಚುಚ್ಚುತ್ತಾ ಇದ್ದರೆ ಆ ಒಂದು ದಂತ ಅನ್ನೋದು ತುಂಬ ಶಾರ್ಪ್ ಆಗುತ್ತೆ, ಅಂದರೆ ತುಂಬ ಚೂಪಾಗಿ ಇದಾಗುತ್ತೆ. ಆ ಕಾರಣದಿಂದ ಈ ಆನೆಗಳು ಮಣ್ಣಿಗೆ ತಿವಿತಾ ಇರ್ತದೆ. ತುಂಬ ಹೊತ್ತಾಯ್ತು ಇಲ್ಲೇ ಆಟ ಆಡ್ತಿದ್ದಾನೆ. ಆಟ ಆಟಾಡಿ ಸಾಕಾಗಿರ್ಬೋದು, ಇವಾಗ ಹಂಗೆ ಮೆಲ್ಲೆ ಜಂಪಾಗಿ ಹೋಯ್ತವನೆ. ಮತ್ತು ನಾನು ಮಾತಾಡೋದ್ರಲ್ಲಿ ನಿಮಗೆ ಆ ಕಡೆ ಈ ಕಡೆ ಏನಾದರೂ ಅನಿಸಿದ್ರೆ ಯಾರು ಮನಸ್ಸಿಗೆ ಹಾಕೋಬೇಡಿ, ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಹ್ಞೂ ಇವಾಗ ಅವನ ಹಿಂದೆನೇ ಹೋಗೋ ಒಂದು ವಿಷಯ. ಬನ್ನಿ, ಹಿಂಗೆ ವೀಡಿಯೋ ಮಾಡ್ತಿದ್ರೆ ತುಂಬ ಲೆಂತ್ ಆಗೋಯ್ತದೆ. ನಾಳೆಗೆ ಏನಾದರೂ ಹೊಸ ಏನಾದರೂ ಇದಿದ್ದರೆ ಮಾಡೋಣ. ನಾಳೆ ಇವತ್ತು ಸೊಪ್ಪು ಕಡೆಯಂಗಿಲ್ಲ, ನಾಳೆ ಸೊಪ್ಪು ಕಡೆಗೆ ಹೋಗಬೇಕು. ಆವಾಗ ಹೋಗುವಾಗ ಇಲ್ಲೇ ಪಕ್ಕದಲ್ಲೇ ಬಿಟ್ಟಿರೋದು, ತುಂಬ ದೂರ ಏನಲ್ಲ, ಕ್ಯಾಂಪ್ ಪಕ್ಕದಲ್ಲೇ ಐತೆ. ಈಗ ಹೋಗಿ ಏನು ಮಾಡ್ತಾನೆ ಅಂದರೆ ಮರಕ್ಕೆ ಹೋಗ್ಬಿಟ್ಟು ಉಜ್ಕೊಳ್ತಾನೆ. ಆಗಲೇ ನೋಡಿದ್ರಲ್ಲ ಹೆಂಗೆ ಉಜ್ ಉಜ್ತಾ ಇದೆ ಅಂತ, ಅದೇ ಥರ ಸೇಮು ಅಷ್ಟೇ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕೆ ವಿಡಿಯೋ ನಿಲ್ಲಿಸಿದ್ದೀನಿ ಅಂದರೆ ತುಂಬ ಉದ್ದ ಆಗುತ್ತೆ, ಆ ಕಾರಣದಿಂದನೇ ನಾನು ವಿಡಿಯೋ ಹಾಕೋಕ್ಕೆ ಒಂಥರ ಏನಕ್ಕಾದ್ರೆ ತುಂಬ ಉದ್ದ ಆಗೋದ್ರೆ ಯಾರು ನೋಡಲ್ಲ ಅಂದ್ಕೊಂಡು ಹಾಕಲ್ಲ. ಇನ್ನೊಂದು ಅಪ್ಲೋಡ್ ಆಗೋದು ತುಂಬ ಲೇಟ್ ಆಗುತ್ತೆ. ಆದರೂ ತೋರಿಸ್ಬಿಡ್ತೀನಿ ಬನ್ನಿ, ನಿಮಗೇನಕ್ಕೆ ಬೇಜಾರು ಅಂತ.
ನೋಡ್ತಾ ಇರ್ಬೋದು. ನೀನೇನು ಸಂಪತ್ತು ತಿಂತಾ ಇದೀಯ ಅಂದರೆ, ನಾವು ತಗೋ ನಾನು ನಮ್ಮ ಇದು ಇಲ್ಲಿ ಬರುವಾಗ ಏನೋ ತಿನ್ನಕ್ಕೇನೋ ತಗೊಬರ್ತೀನಿ. ತಿನ್ನಕ್ಕಂದರೆ ಇದು ತಿಂಡಿಗಳು, ಮಿಕ್ಚರು, ಕಡಲೆ, ಆ ಥರ. ಏನಕ್ಕಾದ್ರೆ ಟೈಮ್ ಪಾಸ್ ಆಗಬೇಕಲ್ಲ. ಈ ಗಾಳಿ ಸೌಂಡಿಗೆ ನನ್ನ ವಾಯ್ಸು ಕೇಳದೆ ಆಗ್ಬೋದು, ನಿಮಗೆ ಕೇಳಿ ಕೇಳಿಸದೇ ಇರಬೋದು, ಯಾರು ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಇದು ವಿಡಿಯೋ ಇವತ್ತೇ ಮಾಡಿದ್ರು ನಾಳೆ ಅಪ್ಲೋಡ್ ಆಗುತ್ತೆ, ನಾಳೆ ಇಲ್ಲದ್ರೆ ನಾಳೆದಾದ್ರೂ ಅಪ್ಲೋಡ್ ಆಗುತ್ತೆ, ಹೇಳೋಕ್ಕಾಗಲ್ಲ. ಏನಕ್ಕಾದ್ರೆ ತುಂಬ ಉದ್ದ ವಿಡಿಯೋ ಮಾಡ್ತೀನಿ ಅಲ್ವಾ, ಇನ್ನು ಮುಂದೆ ತುಂಬ ಉದ್ದ ಉದ್ದ ವಿಡಿಯೋ ಮಾಡೇ ಹಾಕ್ತೀನಿ. ಒಂದು ಎರಡು ಮೂರು ದಿನ ಆದರೂ ಯಾರು ಬೇಜಾರು ಮಾಡ್ಕೋಬೇಡಿ, ವೆಯ್ಟ್ ಮಾಡಿ, ಪಕ್ಕ ಹಾಕ್ತೀನಿ. ಅಂಥದ್ದು ಎಂಥ ವಿಡಿಯೋ ಹಾಕ್ತೀಯ ಅಂದರೆ ನಮ್ಮ ಆನೆ ಬಗ್ಗೆನೇ, ಅವನೇನು ಮಾಡ್ತಾನೆ ಅದನ್ನೇ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ, ಅದು ಬಿಟ್ಟರೆ ಇನ್ನೇನಿಲ್ಲ. ಮತ್ತೆ ಒಂದು ಕಾಡಾನೆ ಎಲ್ಲ ಸುತ್ತಾಡ್ತೈತೆ ಅಂತ ಹೇಳ್ತಾ ಇದ್ದಾರೆ, ಅದು ತಗ್ಲಾಕೊಳ್ಳಿ, ಅದನ್ನು ವಿಡಿಯೋ ಮಾಡಿ ಹಾಕೋಣ. ನನ್ನ ಫೋನಲ್ಲಿ ಕ್ಲಿಯರ್ ಇಲ್ಲಾಂದರೆ ಯಾರು ಬೇಜಾರು ಮಾಡ್ಕೋಬೇಡಿ, ಆಯಿತಾ? ಮೇಕಪ್ ಹಾಕ್ಬಿಟ್ಟವನೆ ನಮ್ಮ ಆನೆ. ಯಾವ ಥರ ಮೇಕಪ್ ಅಂತ ನೋಡ್ತೀರಾ? ನಿಲ್ಲ, ಎಲ್ಲರ ಮುಖಕ್ಕೆ ಹಾಕಿದ್ರೆ ನಮ್ಮ ಆನೆ ಮೈ ತುಪ್ಪ ಫುಲ್ ಹಾಕೋಬಿಟ್ಟವನೆ. ಹ್ಞೂ ಸರಿ, ಉಜ್ಜೀಗ ಉಜ್ಜಲ್ಲೇ ಆನೆ ಉಜ್ಜು. ನೋಡಿ, ಉಜ್ಜು ಅಂತ ಹೇಳೋ ತಕ್ಷಣ ಉಜ್ ಮೈ ಕೈಯೆಲ್ಲ ಉಜ್ಕೊಬಿಡ್ತಾನೆ. ಸಂದಾಗ ಉಜ್ಜು ಉಜ್ಜು ಉಜ್ಜು, ಮೈಯಲ್ಲಿರೋ ಕೊಳೆ ಎಲ್ಲ ಹೋಗ್ಬೇಕು.
ಸ್ಟೆಕ್ ಆಗ್ತದೆ ಆವಾಗ ಅವಾಗ, ಬೇಜಾರು ಮಾಡ್ಕೋಬೇಡಿ. ಅಂದರೆ ಅದು ಹ್ಯಾಂಗ್ ಆಯ್ತಾ ಇರೋದು ಫೋನು. ಉಜ್ಜಾನೆ ಉಜ್ಜು, ಎಷ್ಟೋ ಬೇಕು ಉಜ್ಜು. ಇವನು ತಿನ್ನೋದ್ ಬಗ್ಗೆ ಹೇಳ್ಬೇಕಂದ್ರೆ ಇವನೊಂಥರ ತಿನ್ನೋದು ನೀಟಾಗಿ ತಿನ್ನಲ್ಲ. ಎಲ್ಲಾದರೂ ಟೊಮೆಟೊ, ಕ್ಯಾರೆಟು, ಬೀಟ್ರೋಟ್ ಏನಾದರೂ ಕೊಟ್ಟರೆ ಹಂಗೆ ನುಂಗಾಕ್ಬಿಡ್ತಾನೆ. ಲದ್ದಿಲಿ ಹಂಗೆ ಉಂಡುಂಡೆ ಬರ್ತದೆ, ತಗೊಂಡು ಸಾಂಬಾರು ಮಾಡ್ಕೋಬೋದು, ಆ ಥರ ತಿಂದಾಕ್ತಾನೆ. ಟಮ್ಮು ಟಮ್ಮು ಅಂತ ಒಳ್ಳೆ ಕಡಲೆ ತಿನ್ನಂಗೆ ಎರಡೆರಡೇ ಪೀಸ್ ಕಟ್ ಮಾಡೋದು, ಒಳ್ಳೆ ತರಕಾರಿ ಕಟ್ ಮಾಡ್ದಂಗೆ ಎರಡು ಪೀಸ್ ಕಟ್ ಮಾಡಿ ಹಂಗೆ ನುಂಗಾಕ್ಬಿಡ್ತಾನೆ. ಚೆನ್ನಾಗಿ ಅಗಿಯಲ್ಲ, ಒಂಥರ ಮುದ್ದೆ ನುಂಗ್ದಂಗೆ ನುಂಗ್ಬಿಡ್ತಾನೆ. ಚೆನ್ನಾಗಿ ತಿನ್ನಕ್ಕೆ ಬರಲ್ಲ ಇವನಿಗೆ. ಇದೇ ನಮ್ಮ ಕಾಡಿನ ಒಂದು ಜೀವನ ಆಗಿರುತ್ತೆ. ಡೈಲಿ ಇದೇ ಮಾಡ್ತಾ ಇರ್ತೀವಿ ನಾವು, ಡೈಲಿ ಇದೇ ಕತೆ. ಇವಾಗನೂ ಬೇಕಾದ್ರೆ ಇವಾಗನೂ ಕಾಡಾನೆ ಬರ್ಬೋದು, ಏನಾದರೂ ಬರ್ಬೋದು, ನಾವು ಕ್ಯಾರೆ ಮಾಡಲ್ಲ. ಆದರೂ ಪ್ರತಿಯೊಂದು ದಿನವೂ ನಮ್ಮ ಆನೆನ ಇವಾಗ ಒಂದೊಂದು ಏನು ಏನು ಮಾಡ್ತೀವಿ ಅಂದರೆ, ಸೊಪ್ಪು ಕಡ್ಡೋ ಟೈಮಲ್ಲಿ ಇವಾಗ ಸೊಪ್ಪು ಕಡಿತಾ ಇರ್ತೀವಿ. ಆ ಟೈಮಲ್ಲಿ ಇವನು ಅಲ್ಲಿ ಇರಲ್ಲ, ಏನಕ್ಕಂದ್ರೆ ಮೇಯ್ಕೊಂಡು ಸ್ವಲ್ಪ ದೂರ ಹೋಗ್ಬಿಟ್ಟಿರ್ತಾನೆ. ಆವಾಗ ತುಂಬ ನಾನು ಅವನ ಹುಡ್ಕೊಂಡು ಹೋಗಿ ಅವನ ನೋಡೋ ತನಕನೂ ನನ್ನ ಜೀವದಲ್ಲಿ ಭಯ ಇರುತ್ತೆ. ಒಂದು ಆನೆಗೆ ಏನಾದರೂ ಆಗೋಗಿರ್ತದೆ, ಯಾವ್ದಾದ್ರು ಕಾಡಾನೆ ಬಂದ್ಬಿಟ್ಟಿರ್ತದೆ ಅಂತ. ಇನ್ನೊಂದು ನನಗೇನಾದರೂ ಆಗೋಯ್ತದೆ ಅನ್ನೋ ಒಂದು ಭಯ. ಅಂದರೆ ಇವಾಗ ನಾನು ನನಗಿಂತ ಹೆಚ್ಚಾಗಿ ನಮ್ಮ ಆನೆನೇ ನಾನು ಇದು ಮಾಡ್ತಾ ನೆನ್ಪು ಮಾಡ್ತಾ ಇರ್ತೀನಿ. ಯಾವಾಗ ನನ್ನ ಆನೆ ಹತ್ರ ಹೋಗೋ ತನಕ ನನ್ನ ಪ್ರಾಣನ ನಾನು ನನ್ನ ಪ್ರಾಣನ ನನ್ನ ಪ್ರಾಣ ನಂಬಿಕೆನ ಕಳ್ಕೊಂಡೇ ಹೋಗೋದು ನಾನು. ಅಂದರೆ ಅವನು ಪ್ರಾಣ ಹೋದವನು ವಾಪಸ್ ಬರ್ತೀನೋ ಬರೋ ನಂಬಿಕೆನೇ ಬಿಟ್ಬಿಟ್ಟೆ ಹೋಗೋದು. ನಮ್ಮ ಆನೆನ ನೋಡಿದ ತಕ್ಷಣವೇ ನನಗೆ ನಂಬಿಕೆ ಬರೋದು, ಓ ಇವತ್ತು ಮನೆಗೆ ಹೋಗಿ ಸೇರ್ತೀನಿ ಅಂತ. ಹ್ಞೂ ಅಲ್ಲಿ ತನಕನೂ ನಂಬಿಕೆ ಅನ್ನೋದನ್ನ ನಾನು ಕಳ್ಕೊಂಡಿರ್ತೀನಿ. ಎನಿ ಟೈಮ್ ನಾನು ಕಾಡಿಗೆ ಬಂದಾಗ, ಕ್ಯಾಂಪಿಗೆ ಯಾವಾಗ ಆನೆ ಮೇಲೆ ಹತ್ತಿ ಹೋಗ್ತಾ ಇರ್ತೀನೋ, ಯಾವಾಗ ನಮ್ಮ ಆನೆ ಜೊತೆ ಇರ್ತೀನೋ, ಅಲ್ಲಿ ತನಕನೇ ನನಗೆ ನನ್ನ ಪ್ರಾಣದ ಮೇಲೆ ನನಗೆ ಗ್ಯಾರಂಟಿ ಇರುತ್ತೆ, ಒಂದು ನಂಬಿಕೆ ಇರ್ತದೆ. ಇಲ್ಲ ಅಂದರೆ ನಂಬಿಕೆನೇ ಕಳ್ಕೊಂಡು ಇರ್ತೀನಿ ನಾನು ಕಾಡಲ್ಲಿ. ನೋಡಿ, ಕಾಲಲ್ಲಿ, ಬಾಲದಲ್ಲಿ ಎಲ್ಲದರಲ್ಲೂ ಕೈ ಕಾಲು ಉಜ್ಕೊಳ್ತಾವನೆ. ಅಂದ್ರೆ ಇವುಗಳ ಥರ ನೀಟಾಗಿ ಮೈ ಕೈ ಉಜ್ಕೊಂಡು ಇದು ಮಾಡೋದು ಎರಡೇ ಎರಡು ಪ್ರಾಣಿ ಯಾವುದು ಗೊತ್ತಾ? ಅದು ಒಂದು ಆನೆ. ನೀರಲ್ಲಿ ಇರೋ ಯಾವ ಪ್ರಾಣಿಗಳು ಎರಡೇ ಅಲ್ಲ, ತುಂಬ ಪ್ರಾಣಿಗಳಿದೆ. ಅದು ನೀಟಾಗಿ ಉಜ್ಕೊಂಡು ಇದು ಆಟ ಆಡೋದು, ಕೆಸರಲ್ಲಿ ಆಟ ಆಡೋದಾದ್ರೆ ನಮ್ಮ ಆನೆ ಒಂದು, ಮತ್ತು ಹಂದಿ.
ನಾನು ನೋಡಿರೋ ಮಟ್ಟಿಗೆ ಕಾಡಂದಿ ಕೆಸರು ಸಿಕ್ಕಿದ್ರೆ ಸಾಕಂತ ಕಪಾರ ಕಾಯ್ತಾ ಇರ್ತದೆ. ಬಿದ್ದು ಎದ್ದು ಒದ್ದಾಡಿ ಫುಲ್ ಆಟಾಡಿ ಹೋಗುತ್ತೆ. ಈ ಮೇಲೆ ಸುತ್ತಾಡೋ ಪ್ರಾಣಿಗಳಲ್ಲಿ ಇನ್ನು ಅಷ್ಟೊಂದು ಇಷ್ಟಪಡೋ ಪ್ರಾಣಿಗಳು ಯಾವುದಿಲ್ಲ ಕೆಸರನ್ನ. ನಮ್ಮ ಆನೆ ಒಂದು, ನಮ್ಮ ಹಂದಿ ಒಂದು. ಹಂಗೆ ಮೇಕೆ ಹೋಗಿದ್ದಾನೆ ಅಷ್ಟೇ. ಹಂಗೆ ನಾವು ಅಲ್ಲಿ ಎತ್ತಾಕೊಂಡು ಬ್ಯಾಗಲ್ಲಿ ಎತ್ತಾಕೊಂಡು ಹಂಗೆ ಹೋಗ್ತೀನಿ. ವೀಡಿಯೋ ತುಂಬ ಲೆಂತ್ ಆಗೋಯ್ತು, ಯಾರು ಬೇಜಾರು ಮಾಡ್ಕೋಬೇಡಿ. ನಾಳೆ ಸಿಗೋಣ. ಈ ವಿಡಿಯೋಗೆ ದಯವಿಟ್ಟು ಕಮೆಂಟ್ ಮಾಡಿ ವಿಡಿಯೋ ಹೆಂಗಿದೆ ಅಂತ, ಆಯಿತಾ? ಮತ್ತೆ ಸಿಗೋಣ. ಬಾಯ್ ಬಾಯ್ ಗೆಳೆಯರೆ.